ಇನ್ಸ್ಟಾಗ್ರಾಮ್ಗೆಲ್ಲ ನನ್ನ ಫೋನಿಗೆ ಜ್ವರ ಬಂದಿದೆ. ಯಾವ ಆ್ಯಪ್ ನೆಟ್ ವರ್ಕ್ ಆಗ್ತಾ ಇಲ್ಲ.
Hi, welcome to my mini vlog. ಇವತ್ತು ಮತ್ತೆ ಊರಿಗೆ ಕೆಲಸ ಮಾಡ್ತಾ ಇದ್ದಾರೆ. ಮಳೆ ಬಂದಿದೆ, ಮಳೆ ಬಂದೆಲ್ಲ ಕೋಳಿ ಎಲ್ಲ ಅಲ್ಲಿ ಗಲೀಜು ಮಾಡಿತ್ತು ಮತ್ತೆ ಮಣ್ಣೆಲ್ಲ ಸಿಡಿದಿತ್ತು ಅಂತ ಹೇಳಿ ಕಟ್ಟೆ ತೊಳಿತಾ ಇದ್ದಾರೆ ಅಮ್ಮ.
ಸ್ಟೋರಿ ಆಗ್ತಾ ಇದೆ.
ಇವಳು ನೋಡಿ, ಇವತ್ತು ರಜೆ ಇದೆ ಆಕ್ಚುಲಿ, ಹಬ್ಬ ಅಂತ. ಬೆಳಗ್ಗೆ ಎದ್ದೇನು ಮಾಡಿಲ್ಲ, ತಿಂಡಿ ತಿಂದ್ಬಿಟ್ಟು ಸ್ಟೋರಿ ಹಾಕೋಣ ಅಂತ ಕುಂತವಳೆ ಸುಂದ್ರಿ.
ನಿನ್ನೆ ಹಾಕೋಕೆ ಬಂದಿಲ್ಲ, ಇವತ್ತಾದ್ರೂ ಹಾಕೋಣ ಅಂತ. ನಾನು ಇನ್ಸ್ಟಾದ ಸ್ಟೋರಿ ಹಾಕೋಕೆ ಬರ್ತಾ ಇಲ್ಲ.
ಹೌದಾ? ನೀನ್ ಇನ್ಸ್ಟಾಗ್ರಾಮ್ಗೆ ಜ್ವರ bandide Anju.
ಇನ್ಸ್ಟಾಗ್ರಾಮ್ಗೆಲ್ಲ ನನ್ನ ಫೋನಿಗೆ ಜ್ವರ bandide. ಯಾವ ಆ್ಯಪ್ ನೆಟ್ ವರ್ಕ್ ಆಗ್ತಾ ಇಲ್ಲ.
ಬುಟ್ಟಿಯೊಳಗೆ ನಮ್ಮಮ್ಮ ಕೋಳಿ ಕೂಡ ಹಾಕ್ಯಾಳೆ. ಯಾಕಂದ್ರೆ ಈ ಕೋಳಿ ಬೇರೆಯವ್ರ ಮನೆಗೆ ಹೋಗಿ ಮೊಟ್ಟೆ ಹಾಕಿ ಬರ್ತೈತಂತೆ, ಅದಕ್ಕೆ ನಮ್ಮಮ್ಮ ಇದನ್ನ ಬುಟ್ಟಿ ಒಳಗೆ ಕೂಡ ಹಾಕ್ಯಾಳೆ. ಅಮ್ಮ, ಇದು ಮೊಟ್ಟೆ ಎಷ್ಟೊತ್ತಿಗೆ ಹಾಕುತ್ತೆ ಅಂತ ನಿಂಗೆ ಹೆಂಗೆ ಗೊತ್ತಾಗುತ್ತಾ?
ಇನ್ನೊಂದು ಗಂಟೆ ಬಿಟ್ಟು.
ಅವಾಗ ಇಲ್ಲೇ ಹಾಕುತ್ತಾ? ಇಲ್ಲೇ ಹಾಕುತ್ತಾ? ಆಮೇಲೆ ಎತ್ಕೊಂಡು ಒಳಗಿಡ್ತಿ. ನಿಂಗೆ ಹೆಂಗೆ ಗೊತ್ತಾತ ಅದು ಬೇರೆಯವ್ರ ಮನೆಗೆ ಮೊಟ್ಟೆ ಹಾಕ್ತೈತಂತ?
ದಿವಸ ಅಲ್ಲಿ ಹೋಗೋದು ಮೊಟ್ಟೆ ಹಾಕೋದು.
ಇರೋ ಇಷ್ಟೇ ಪುಟಾಣಿ ಜಾಗದಲ್ಲಿ ನಮ್ಮಮ್ಮ ಟೊಮೊಟೊ ಗಿಡ ಬೆಳೆದಿದ್ದಾರೆ ನೋಡಿ. ಎರಡೇ ಗಿಡ ಇರೋದು, ಆದ್ರೆ ಎಷ್ಟು ಹಾಕೊಂಡು ಟೊಮೊಟೊ ಕಾಯಿ ಬಿಟ್ಟಿದೆ ನೋಡಿ. ಇಲ್ಲೊಂದು ಹಣ್ಣಾಗಕ್ಕಾಗಿದೆ ಟೊಮೊಟೊ ಕಾಯಿ. ಇಲ್ಲೊಂದು ಎರಡು ಗಿಡ ಇದೆ, ಇಲ್ಲೊಂದು ಎರಡು ಗಿಡ ಇದೆ. ಇಲ್ಲಿ ಕಾಯಿ ಬಿಟ್ಟಿದೆ ಇದರಲ್ಲಿ ನೋಡಿ. ನಮ್ಮ ಕೋಳಿ. ನಿಮ್ಗೆ ಇನ್ನೊಂದೇನೋ ತೋರಿಸ್ತೀನಿ. ಇದು ಅರಿಶಿನದ ಗಿಡ. ಅರಿಶಿನದ ಗಿಡದಲ್ಲಿ ಹೂವು ಬಿಟ್ಟಿದೆ. ಇಲ್ಲಿ ನೋಡಿ, ಎಷ್ಟು ಚೆನ್ನಾಗಿ ಹೂವು ಬಿಟ್ಟಿದೆ. ಶುಂಠಿಯಲ್ಲೂ ಇದೇ ಥರ ಹೂ ಬಿಡುತ್ತೆ, ಆದರೆ ಅದು ಸ್ವಲ್ಪ ಡಿಫ್ರೆಂಟ್ ಆಗಿರುತ್ತೆ. ಇದು ಅರಿಶಿನದ ಗಿಡ. ಎಷ್ಟು ಕ್ಯೂಟಾಗಿ, ಎಷ್ಟು ಬ್ಯೂಟಿಫುಲ್ ಆಗಿದೆ ನೋಡಿ ಹೂವು. ಸೀತಾಳೆ ಹೂ ಥರ ಇದೆ ಇದು actually. Nice no? Nice, so beautiful. ನನಗಂತೂ ಇಷ್ಟ ಆಯ್ತು ಇದು. ಕಿತ್ತು ಮುಡ್ಕೊಬಿಡ್ಲಾ ಅನಿಸ್ತಿದೆ, ಆದರೆ ಇದು ಮುಡ್ಕೊಳಕ್ಕೆ ಬರಲ್ಲ. ಎಷ್ಟು ಚೆನ್ನಾಗಿದೆ ನೋಡಿ. ನಾನು ಫಿಲ್ಟರ್ ಹಾಕಿಲ್ಲ, ಏನೂ ಇಲ್ಲ. ಒಂದೇ ಗಿಡ ಇರೋದು ಇದು. ಅದೂ ಮಳೆ ಏನೋ ಬಂದು ಮುರ್ಕೊಂಡು ಹೋಗಿದೆ ಇದು. ಇದು ನೋಡಿ ಸೌತೆಕಾಯಿ ಬಳ್ಳಿ. ಸೌತೆಕಾಯಿ ಅಲ್ಲಿ ನೋಡಿ, ಒಂದೇ ಒಂದು ಪುಟಾಣಿ ಸೌತೆಕಾಯಿ ಇದೆ. ತುಂಬ ಬಿಟ್ಟಿತ್ತು ಆ್ಯಕ್ಚುಲಿ, ನಿನ್ನೆ ಎಲ್ಲ ಕೊಯ್ದು ಅಡುಗೆ ಮಾಡಿಬಿಟ್ಟಿದ್ದಾರೆ ಸೌತೆಕಾಯಿ. ನೋಡಿ, ಬಸಳೆ ಸೊಪ್ಪಿನ ಬಳ್ಳಿ ಇವಾಗ ಚಿಗುರ್ತಾ ಇದೆ. ಒಂದು ಸಾಂಬಾರಿಗಾಗೋಷ್ಟು ಸಿಗುತ್ತೆ. ಈ ಥರ ಚಪ್ರ ಹಾಕಿದರೆ ಬೆಳವಣಿಗೆ ಚೆನ್ನಾಗಾಗುತ್ತೆ ಅಂತ, ಚೆನ್ನಾಗಿ ಬೆಳೆಯುತ್ತೆ, ಬಳ್ಳಿ ಹಬ್ಬುತ್ತೆ ಅಂತ. ನೋಡಿ ಎಷ್ಟು ಫ್ರೆಶ್ ಆಗಿದೆ, ಚೆನ್ನಾಗಿದೆ ಅಲ್ಲ?